ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಸಹ ಪ್ರಾಯೋಜಕರು ವೈಭವ್ ಸ್ಟೋರ್ಸ್. ನಿಮ್ಮ ನೆಚ್ಚಿನ ಎಲ್ಲ ಉತ್ತಮ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳಿಗಾಗಿ ಇಂದೇ ಭೇಟಿ ಕೊಡಿ ವೈಭವ್ ಸ್ಟೋರ್ಸ್, ನಗರ್ಪೇಟೆ, ಬೆಂಗಳೂರು. ಶುಕ್ರವಾರ ಆಗಿರೋದ್ರಿಂದ ದೇವಿಯ ಯಾವ ವಿಶೇಷ ಸನ್ನಿಧಾನಕ್ಕೆ ನಮ್ಮೆಲ್ಲರನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಗುರುಗಳೇ?
ಹ್ಮ್ ಈ ಸನ್ನಿಧಾನ ಇರತಕ್ಕಂಥದ್ದು ಹೊಸದುರ್ಗ ಪಟ್ಟಣದಿಂದ ಅಜ್ಜಂಪುರಕ್ಕೆ ಹೋಗುವಂಥ ದಾರಿಯಲ್ಲಿ ಉಂಟು. ಕೆರೆಯ ದಂಡೆ ಬಲಭಾಗದಲ್ಲಿ, ಹೊಸದುರ್ಗದಿಂದ ಅಜ್ಜಂಪುರಕ್ಕೆ ಹೋಗುವಾಗ ಬಲಭಾಗದಲ್ಲಿ ಒಂದು ದೊಡ್ಡ ಕೆರೆ ಇದೆ.
ಹ್ಮ್
ಅದನ್ನು ದಾಟಿ ಸ್ವಲ್ಪ ಮುಂದೆ ಹೋದಾಗ ಎಡಭಾಗದಲ್ಲಿ ಊರಿನ ಒಳಗೆ ಪ್ರಯಾಣ ಮಾಡಿದಾಗ ಅಂತರಘಟ್ಟ ಅನ್ನುವಂಥ ಊರಿದು.
ಹ್ಮ್
ಅಂತರಘಟ್ಟದ ಒಳಗಡೆ ಇರತಕ್ಕಂತಹ ದುರ್ಗಾ ಪರಮೇಶ್ವರಿಯ ದುರ್ಗಾಂಬಾ ಸನ್ನಿಧಿ ಅಂತ ಹೇಳ್ಬೋದು.
ಹ್ಮ್
ಬಹಳ ಅದ್ಭುತವಾಗಿರ್ತಕ್ಕಂಥ ಕ್ಷೇತ್ರ. ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಲ್ಲಿ ಸುಮಾರು ನಲವತ್ತು ವರ್ಷಗಳ ಹಿಂದೆ ನಾನು ದರ್ಶನ ಮಾಡಿದ ಕ್ಷೇತ್ರ. ಬಹಳ ಅದ್ಭುತವಾದ ಮತ್ತು ಅತ್ಯಂತ ಮುದ್ದಾದ ಶಿಲ್ಪಕಲೆಯನ್ನು ಹೊಂದಿರತಕ್ಕಂತಹ ಆ ಒಂದು ವಿಗ್ರಹ, ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿಶಾಲಿಯಾಗಿರ್ತಕ್ಕಂಥ ಕ್ಷೇತ್ರ.
ಹ್ಮ್
ಕಣ್ಣಾರೆ ನಾನು ಕಂಡ ಒಂದು ಘಟನೆಯನ್ನು ಹೇಳಬೇಕು.
ಹ್ಮ್
ಆ ದೇವಸ್ಥಾನದ ಪ್ರತಿಷ್ಠಾಪನೆಯನ್ನು ಮುಗಿಸಿ ದೇವರ ಮುಂದೆ ನಿಂತು ಪ್ರತಿಷ್ಠಾಪನೆ ಮಾಡಿದಂತಹ ವ್ಯಕ್ತಿ, ಪ್ರಧಾನ ಪುರೋಹಿತರು, ದೇವರ ಮುಂದೆ ನಿಂತು ನಾನು ಮಾಡಿದ ಇಷ್ಟು ದಿನ, ಈ ಮೂರು ದಿನಗಳ ಕಾಲ ನಾನು ಮಾಡಿದಂತಹ ಕೈಂಕರ್ಯ ನಿನಗೆ ಸಮಾಧಾನವಿದ್ದರೆ ಇಂಥ ಹೂವನ್ನೇ ನೀನು ನನಗೆ ಪ್ರಸಾದ ಕೊಡಬೇಕು ಅಂತ ಕೇಳ್ತಾರೆ.
ಹ್ಮ್ ಅಬ್ಬಾ,
ಅದೇ ಹೂ ಬೇಕು ನನಗೆ ಪ್ರಸಾದ, ನಾನು ಮಾಡಿದ್ದು ಸರಿ ಅಂತ ನಿನಗೆ ಅನಿಸಿದ್ರೆ ಅದೇ ಹೂ, ಮತ್ತು ನೀ ಯಾವುದೋ ಪ್ರಸಾದ ಕೊಟ್ಟರು ನಾನು ಒಪ್ಪಲ್ಲ, ಆ ಹೂವೇ ಬೇಕು ನನಗೆ.
ಹ್ಮ್
ಅದೇ ಹೂವು ವಿಗ್ರಹದಿಂದ ಸುಮಾರು ಎರಡು ಅಡಿ ಮುಂದೆ ಬಂದು ಬೀಳ್ತದೆ. ಹೇಗೆ ಅಂದರೆ ಹಿಂಗೆ ನಿಂಗೆ ಹೊಡೆದು ಹಿಂಗೆ ಹಾರಿಸಿದಾಗ ಹೇಗೆ ಹಾರ್ತದೆಯಲ್ಲ, ಆ ಥರದಲ್ಲಿ ಹೂವು ಹಾರಿ ಬಂದು ಅದೇ ಹೂವು ಮುಂದೆ ಬಂದು ಬೀಳ್ತದೆ ಪ್ರಸಾದ ರೂಪವಾಗಿ.
ಹ್ಮ್
ನಿನಗೆ ನಾನು ಮಾಡಿದ ಸಮಾಧಾನ ಇದ್ದರೆ ನನಗೆ ಅದೇ ಹೂ ಪ್ರಸಾದ ಬೇಕು.
ಹ್ಮ್
ಅಲ್ಲಿಗೆ ಸಮಾಧಾನ ಆಯಿತು ಅಂತಾಯ್ತಲ್ಲ. ಸಂತೋಷದಿಂದ ಮಂಗ್
ಅಂದ್ರೆ ಎಷ್ಟು ಸಾನ್ನಿಧ್ಯ ಇದೆ, ಎಷ್ಟು ಜಾಗೃತಳಿದ್ದಾಳೆ ದೇವಿ.
ಶಕ್ತಿ ಎಷ್ಟು, ಜಾಗೃತಿ ಎಷ್ಟಿರ್ಬೋದು ಯೋಚನೆ ಮಾಡಿ. ಇದು ಒಂದು. ಇದಕ್ಕೆ ಹಿನ್ನೆಲೆಯಾಗಿ ಇನ್ನೆರಡು ವಿಷಯಗಳನ್ನು ಹೇಳಬೇಕು.
ಹ್ಮ್
ಆ ದೇವಸ್ಥಾನದ ಪ್ರತಿಷ್ಠಾ ಸಂದರ್ಭದಲ್ಲಿ ಅದು ಹಳೆಯ ವಿಗ್ರಹ, ತುಂಬ ಹಳೆಯ ವಿಗ್ರಹ ಇತ್ತು. ಆ ವಿಗ್ರಹವನ್ನು ನಾನು ನೋಡಿದ್ದೀನಿ ಆಗ. ಆಗಷ್ಟೇ ಹೊಸದಾಗಿ ಪ್ರತಿಷ್ಠಾಪನೆ ಆಗಿ ಇನ್ನೂ ಎರಡು ದಿನ ಆಗಿತ್ತು ಅಷ್ಟೇ ನಾ ಹೋದಾಗ ನೋಡಿದಾಗ. ಹಳೆಯ ವಿಗ್ರಹವನ್ನು ನೋಡಿದ್ದೀನಿ ನಾನು, ತುಂಬ ಹಳತಾಗಿತ್ತು, ಮುಕ್ಕಾಗುವ ಹಂತಕ್ಕೆ ಬಂದಿತ್ತು. ಅದನ್ನು ಬದಲು ಮಾಡಬೇಕು ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ ಅದು ಮುಜರಾಯಿ ದೇವಸ್ಥಾನ, ಸರ್ಕಾರದಿಂದ ಅದಕ್ಕೆ ಬೇಕಾದ ಕಾಗದ ಪತ್ರ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಂಡು ಇನ್ನೇನು ಸಿದ್ಧ ಮಾಡಬೇಕು ಅನ್ನೋಷ್ಟೊತ್ತಿನಲ್ಲಿ ಒಬ್ಬ ವ್ಯಕ್ತಿ ಬಂದು ಅಲ್ಲಿ ನಾಟಕ ಮಾಡಲಿಕ್ಕೆ ಶುರು ಮಾಡಿಬಿಟ್ಟ.
ಹ್ಮ್
ಇಲ್ಲಿ ಅಲ್ಲ ನಾವೆಲ್ಲ ಇಷ್ಟೆಲ್ಲ ಹಾಗೆ ಹೀಗೆ ಒಂದು ರಾಜಕೀಯ ಸಹಜವಾಗಿ ಕೆಲವು ಕಡೆಗಳಲ್ಲೆಲ್ಲ ಇರುತ್ತೆ ಅದು.
ಹ್ಮ್
ದೇವಸ್ಥಾನದಲ್ಲಿ ಸ್ವಲ್ಪ ಊರಿಗೆ ಒಳ್ಳೆಯದಾಗುವಂಥ ಕಾರ್ಯ ಆದರೆ ಅದಕ್ಕೆ ಕಲ್ಲು ಹಾಕುವಂಥ ಮನಸ್ಥಿತಿ ಇರ್ತಕ್ಕಂಥ ಕೆಲವರು ತಮ್ಮ ಸ್ವಾರ್ಥ ಇತ್ಯಾದಿಗಳಿಂದಾಗಿ ಅಲ್ಲಿ ಬಂದು ಹೊಸದಾಗಿ ಒಂದು ನಾಟಕ ಮಾಡೋದು ಕೂಡ ಇರುತ್ತೆ ಕೆಲವರು, ಎಲ್ಲ ಕಡೆ ಅಲ್ಲ.
ಹ್ಮ್
ಏನಪ್ಪ ಅಂತಂದರೆ ನನ್ನ ಮೈ ಮೇಲೆ ದೇವರು ಬರುತ್ತೆ, ನಾನು ಹೇಳ್ದಂಗೆ ನಡಿಬೇಕು, ಈ ಥರ ನಾಟಕಗಳು ಅನೇಕ ಕಡೆ ಮೈ ಮೇಲೆ ದೇವರು ಬರೋದಿದೆಯಲ್ಲ, ಆ ಕಾನ್ಸೆಪ್ಟ್ ನಾನು ಯಾವತ್ತೂ ಹೇಳಿದ್ದೀನಿ.
ಹ್ಮ್ ಹೌದೌದು.
ತೊಂಬತ್ತೈದರಿಂದ ತೊಂಬತ್ತೆಂಟು ಪರ್ಸೆಂಟ್ನಷ್ಟು ಮೈ ಮೇಲೆ ದೇವರು ಬರೋದನ್ನು ನಾನು ನಂಬಲ್ಲ, ನೇರ ಹೇಳ್ತೀನಿ.
ಹ್ಮ್
ತೊಂಬತ್ತೆಂಟು ಪರ್ಸೆಂಟ್ನಷ್ಟು ನಂಬಲ್ಲ. ಎರಡು ಪರ್ಸೆಂಟ್ನಷ್ಟು ಹೇಗೆ ನಂಬ್ತೀರಾ ಗುರೂಜಿ ಅಂತ ನೀವು ಕೇಳಿದ್ರೆ ಸಾಧ್ಯತೆಗಳು ಉಂಟು. ಯಾಕೆಂದರೆ ದೇವ್ರು ಹೊರಗಡೆಯಿಂದ ಬರೋದಲ್ವಲ್ಲ, ಈಶ್ವರ ಸರ್ವಭೂತಾನ ಹೃದಯಶ ಅರ್ಜುನ ತಿಷ್ಠತಿ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾನೆ.
ಹ್ಮ್ ಒಳಗಡೆಯಿಂದ ಜಾಗೃತನಾಗೋದು.
ಅರ್ಥ ಏನಪ್ಪ ಅಂತಂದರೆ ನಮ್ಮ ಒಳಗಡೆಗೆ ಇರ್ತಕ್ಕಂಥ ಜೀವ ಚೈತನ್ಯವೇ ದೈವ. ವೇದದಲ್ಲೇ ಹೇಳಿದೆ, ಸೋಹಮಸ್ಮಿ ಬ್ರಹ್ಮಾಹಮಸ್ಮಿ ಅಹಮಸ್ಮಿ ಬ್ರಹ್ಮ ಅಹಮಸ್ಮಿ ಹೇಳುತ್ತೆ ವೇದ. ಏನಾಗಂದರೆ ನನ್ನ ಒಳಗೇ ಬ್ರಹ್ಮ ಅಂದರೆ ಪರಬ್ರಹ್ಮ ಪರಮಾತ್ಮ ಶಕ್ತಿ ನನ್ನ ಒಳಗೇ ಇದೆ ಅಂತ ಅದರ ಅರ್ಥ. ಹಾಗಾಗಿ ನನ್ನ ಒಳಗಡೆ ಇರ್ತಕ್ಕಂಥ ಜೀವ ಚೈತನ್ಯಕ್ಕೆ ಒಂದು ಜಾಗೃತತ್ವವನ್ನು ಕೊಡ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಕ್ಷುರಸ್ಯ ಧಾರ ನಿಶಿತಾ ದುರತ್ಯಯ ಅಂತ. ಕ್ಷುರಸ್ಯ ಧಾರ ಅಂದರೆ ಖಡ್ಗದ ಚೂಪಾದ ಅಲಗು, ನಿಶಿತ ತುಂಬ ಹರಿತವಾಗಿದೆ, ದುರತ್ಯಯ ಅಷ್ಟು ಸುಲಭ ಇಲ್ಲ ಅದರ ಮೇಲೆ ನಡ್ಕೊಂಡು ಹೋಗೋದು. ಹಾಗಾಗಿ ಅಂಥ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಒಳಗಡೆಗೆ ಅಥವಾ ಆ ಒಂದು ದೈವತ್ವದೊಂದಿಗೆ ತಾದಾತ್ಮ್ಯತೆಯನ್ನು ಹೊಂದುವಷ್ಟರ ಮಟ್ಟಿಗೆ ಅವನ ಮನಸ್ಸು ಪಕ್ವವಾಗಿದ್ದಲ್ಲಿ ಅಥವಾ ಅದಕ್ಕೆ ಯೋಗ್ಯವಾದ ವ್ಯಕ್ತಿ ಅವನಾಗಿದ್ದಲ್ಲಿ ಅವನ ಒಳಗಡೆ ದೈವ ಚೈತನ್ಯ ಖಂಡಿತವಾಗ್ಲೂ ಒಳಗೆ ಇರ್ತದೆ. ಅದು ಬೇಕಾದ ಜಾಗೃತವಾಗ್ತದೆ. ಬೇಡದೇ ಇದ್ದಾಗ ಸಾಮಾನ್ಯ ಮನುಷ್ಯನಂತೆ ಆಗುವಂತೂ ಸಾಧ್ಯ ಉಂಟು.
ಹ್ಮ್ ಹ್ಮ್
ಎರಡು ಪರ್ಸೆಂಟ್ ಜನರಲ್ಲಿ ಮಾತ್ರ ಸಾಧ್ಯ ಅದು.
ಏನಾಯ್ತು ಆಮೇಲೆ ಗುರುಜಿ?
ಹಾಂ, ಆಮೇಲೆ ಏನಾಯಿತು, ನಾವು ಹೊರಗಡೆ ನಿಂತಿದ್ದೇವೆ. ನಮ್ಮ ಪಕ್ಕದಲ್ಲಿ ಒಂದು ಇಷ್ಟೆತ್ತರ ಕಟ್ಟೆ ಇದೆ, ಸುಮಾರು ಒಂದು ನಾಭಿ ಪರ್ಯಂತ ಮಟ್ಟದ ಕಟ್ಟೆ ಇದೆ. ಕಟ್ಟೆ ಮೇಲೆ ಒಂದು ಪಲ್ಲಕ್ಕಿಯನ್ನು ಇಟ್ಟಿದ್ದಾರೆ. ಪಲ್ಲಕ್ಕಿಯ ಮೇಲೆ ಉತ್ಸವ ಮೂರ್ತಿ, ಅದಕ್ಕೆಲ್ಲ ಎಲ್ಲ ಕಡೆಗೆ ಪಂಚಪತಾಕೆಗಳನ್ನೆಲ್ಲ ಹಿಡಿದು ಚಾಮರ ಪತಾಕೆ, ಆಮೇಲೆ ಛತ್ರಿ ಇತ್ಯಾದಿ ಎಲ್ಲ ಬೆಳ್ಳಿಯಿಂದ ಅಲಂಕಾರ ಮಾಡಿರ್ತಾರಲ್ಲ, ನಾವು ನೋಡಿರ್ತೇವೆ ಉತ್ಸವ ತೊಗೊಂಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಆ ಉತ್ಸವ ಮೂರ್ತಿ ಮಂತ್ರ ಹೇಳ್ತಾ ಇದ್ದರೆ ಒಳಗಡೆಗೆ ಹೊರಗಡೆ ಎಲ್ಲ ನಿಂತಹ ಋತ್ವಿಜರೆಲ್ಲರೂ ಕೂಡ ಮಂತ್ರ ಹೇಳ್ತಾ ಇದ್ದಾರೆ. ಮಂತ್ರ ಹೇಳಿದರೆ ಅವಳಿಗೆ ಎಷ್ಟು ಖುಷಿಯಾಗಿದೆ ಅಂದರೆ ಅದು ಅದು ವೈಬ್ರೇಟ್ ಆಗ್ತಾ ಇದೆ, ಆ ಪಲ್ಲಕ್ಕಿ ವೈಬ್ರೇಟ್ ಆಗ್ತಿದೆ ಮಂತ್ರದ ಶಬ್ದಕ್ಕೆ.
ಹ್ಮ್ ಹ್ಮ್
ಕಣ್ಣಾರೆ ಕಂಡಿದ್ದು ಹೇಳ್ತಿದ್ದೀನಿ, ಯಾರೋ ಹೇಳಿದ್ದನ್ನು ಕೇ ಹೇಳ್ತಾ ಇಲ್ಲ.
ಅಲ್ಲ, ಅವ್ರು ಹಾಗೆ ಗಲಾಟೆ ಮಾಡಿದ ಮೇಲೆ ಏನಾಯ್ತು?
ಹಾಂ, ಇದು ಎರಡನೇ ಘಟನೆ, ಪಲ್ಲಕ್ಕಿ ತನ್ನ ಅಸ್ತಿತ್ವವನ್ನು ತೋರಿಸಿದ್ದು.
ವೈಬ್ರೇಟ್ ಆಗಿದೆ. ಹ್ಮ್
ಅವರು ಅಷ್ಟು ಗಲಾಟೆ ಮಾಡಿಬಿಟ್ಟು ಬೇಡ ಇದು ಆಗೋದು ಅಂಥೇಳಿ ನಿಲ್ಲಿಸೋ ಪ್ರಯತ್ನ, ಹಳೆ ವಿಗ್ರಹನೇ ಇರಬೇಕು ಅಂಥೇಳಿ. ಆಮೇಲೆ ಸರ್ಕಾರದಿಂದ ಅಧಿಸೂಚನೆ ಎಲ್ಲ ಬಂತು, ಪಾಸಾಯಿತು, ಮಾಡೋದು ಅಂತ ಹೇಳೋ ತೀರ್ಮಾನ ಆದ್ರ ಮೇಲೆ ಏನಾಯಿತು, ಯಾರು ವಿಗ್ರಹ ಮುಟ್ಕೊಡ್ದು ಅಂತ ಆಗ್ಬಿಡ್ತು.
ಅವನ ಮೈ ಮೇಲೆ ಬಂದವನು ಏನು ಕೂಗ್ದ ಅಂತಂದರೆ, ಯಾರಾದರೂ ಒಬ್ಬರು ಹೋಗಿ ಒಳಗಡೆ ವಿಗ್ರಹ ಮುಟ್ಟಿದ್ದೆ ಹೌದು ಅಂತ ಹೇಳಾದರೆ ನನ್ನ ರೋಷ ನೋಡಬೇಕಾಗತ್ತೆ. ಏ ಯಾರು ಒಳಗಡೆ ಹೋಗ್ತಾರೆ? ಸುಮಾರು ಮೂರುವರೆ ಅಡಿ ಎತ್ತರದ ಕಲ್ಲಿನ ವಿಗ್ರಹದ ತೂಕ ಎಷ್ಟು ಅಂದಾಜು ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಮೂರು ಮೂರುವರೆ ಕ್ವಿಂಟಾಲ್ ನಾಲ್ಕು ಕ್ವಿಂಟಾಲ್ ಲೆಕ್ಕ ಇರುತ್ತೆ. ಆ ವಿಗ್ರಹ ಎತ್ತಿ ಗರ್ಭಗುಡಿಯಿಂದ ಹೊರಗಡೆ ತರಬೇಕು ಅಂದರೆ ಹೇಗೆ ಸಾಧ್ಯ? ಕಲಾ ಸಂಕೋಚ ಮುಗಿಸಿದ್ರು ಪುರೋಹಿತರು. ಹಾರೆಯಿಂದ ಸುತ್ತ ಇರ್ತಕ್ಕಂಥ ಅಷ್ಟಬಂಧವನ್ನು ಬಿಡಿಸಿದ್ರು. ಅಮ್ಮ ಏಯ್ ಬರ್ರಪ್ಪ ಎಲ್ಲ ಹೊರಗಡೆ ಹಾಕೋಣ ಅಂತ ಕರೆದ್ರೆ ಯಾರೂ ಬರಲಿಲ್ಲ. ಈ ವಯ ಹೆದರ್ಸಿಟ್ಟಿದ್ನಲ್ಲ ಮೈ ಮೇಲೆ ಬಂದು. ಬೇರೆ ಏನು ಮಾಡಿದ್ರು, ಅಮ್ಮ ಯಾರೂ ಬರ್ತಿಲ್ಲ, ನನಗಂತೂ ಎತ್ತಿ ಆ ಕಡೆ ದಾಟ್ಸೋಕ್ಕಾಗೋಲ್ಲ, ತೂಕ ಇದೆ, ನೀನೇ ಸಾವಕಾಶ ಹೋಗ್ಬಿಡಮ್ಮ ಅಂತ ಬಿಂಬ ಹಿಂಗೆ ತಿರುಗಿಸಿ ಹಿಂಗೆ ಎಳೆದ್ರೆ ನೀಟಾಗಿ ಮಲ್ಕೊಂಡು ಸ್ಟೇ ಇದರಿಂದ ಹೊರಗಡೆ ಹೋಯ್ತು ಕಲ್ಲು. ಹಾರೆಕೋಲನ್ನು ಅಡ್ಡ ಇಟ್ಟು ಬಾಗಿಲು ಕರೆಕ್ಟಾಗಿ ಇಟ್ಟು ಮಧ್ಯ ಮಧ್ಯದಲ್ಲಿ ಮರದ ದಿಮ್ಮೆಗಳನ್ನೆಲ್ಲ ಇಟ್ಟು ಬಿಂಬ ಹಿಂಗೆ ಹಿಂಗೆ ಎಳೆದಿದ್ದಷ್ಟೆ. ಸುಮ್ಮನೆ ಹಿಡ್ಕೊಂಡು ಹಿಂಗೆ ಎಳೆದ್ಬಿಟ್ಟು ಹಿಂಗಂದ್ರು ಆಟೋಮೆಟಿಕ್ಕಾಗಿ ತಿರ್ಕೊಂಡು ಮುಖ ಮೇಲಾಗಬೇಕು, ಯಾಕಂದ್ರೆ ಮುಖ ಮುಂದಿದ್ದು ಹಿಂಗೆ ಬಗ್ಸಿದ್ರೆ ಮಕಡೆ ಆಗ್ತದೆಯಲ್ಲ ವಿಗ್ರಹ. ಹಾಗಾಗಿ ಏನು ಮಾಡಿದ್ರು, ನಿಧಾನ ಹಿಂಗೆ ತಿರುಗಿಸಿ ಹಿಂಗೆ ಅಂದರು, ನೀಟಾಗಿ ಎಳ್ಕೊಂಡು ಹೊರಗಡೆ ಹೋಯ್ತು. ಮೂರು ಮೂರುವರೆ ನಾಲ್ಕು ಕ್ವಿಂಟಾಲ್ ತೂಕದ ವಿಗ್ರಹ ಒಬ್ಬರ ಹತ್ರ ದಾಟಿಸೋದು ಅಷ್ಟು ಸುಲಭವಾ? ಇಂಥ ಘಟನೆಗಳೆಲ್ಲ ಬಹಳ ವಿಚಿತ್ರವಾದಂಥ ಘಟನೆಗಳು. ಮತ್ತು ಅಷ್ಟೆಲ್ಲ ನಾಟಕ ಮಾಡಿದ ಮನೆಯಲ್ಲಿ ಅವನು ನಾಟಕ ಮಾಡಿ ಎಲ್ಲ ಮುಟ್ಟೋಕೆ ಬಿಡಲಿಲ್ವಲ್ಲ, ಆ ವ್ಯಕ್ತಿ ದೇವಸ್ಥಾನಕ್ಕೆ ಬರದೇ ಇದ್ದಾಗ ಆಯಿತು. ಆ ಕಾರ್ಯಕ್ರಮದಲ್ಲಿ ಅವನು ಬಂದಲ್ಲ ಅನಾಹುತ ಮಾಡ್ಯಾನು ಅನ್ನೋ ಕಾರಣಕ್ಕೆ ಆತನ ಮನೆಗೆ ಒಂದು ಘೋರವಾದ ಮೈಲಿಗೆ ಬಂತು. ಆವತ್ತಿನಿಂದ ಕಾರ್ಯಕ್ರಮ ಪೂರ್ತಿ ಮುಗಿದು ಅಷ್ಟು ಉತ್ಸವಗಳೆಲ್ಲ ಮುಗಿಯೋ ತನಕ ಅವನಿಗೆ ದೇವಸ್ಥಾನಕ್ಕೆ ಬರದೇ ಇದ್ದಂಥ ಮೈಲಿಗೆ. ಹೀಗೆ ಅವು ಇನ್ನು ಬೇಕಾದಷ್ಟಿದೆ ಇಂಥದ್ದು ವಿಚಾರಗಳಲ್ಲಿ. ಆ ಕ್ಷೇತ್ರದ ಮಹಿಮೆ ಕೂಡ ಹಾಗೇನೆ. ಅವಳಲ್ಲಿ ಸನ್ನಿಧಾನ ಬಂದಿದ್ದು ಹೇಗೆ, ನೆಲೆ ನಿಂತಿದ್ದು ಹೇಗೆ ಅಂದರೆ ಬಹಳ ದೀರ್ಘವಾದ ಕಥೆ ಇದೆ. ಆ ಊರಿನಲ್ಲಿ ಯಾವುದೋ ಊರಿನಲ್ಲಿ ಅಲೆಮಾರಿಯಾಗಿದ್ದಂಥವರು ಆ ಒಂದು ಪ್ರದೇಶಕ್ಕೆ ಬಂದು ಉಳ್ಕೊಳ್ತಾರೆ. ಒಂದು ತಾಯಿ ಮಗ. ಆ ತಾಯಿ ನಿತ್ಯ ದನಗಳನ್ನು, ಊರಿನ ದನಗಳನ್ನು ಮೇಯಿಸ್ಕೊಂಡು ಅಲ್ಲಿರ್ತಕ್ಕಂಥ ಕೆರೆಯಲ್ಲಿ ಹೋದಂಥ ಸಂದರ್ಭ ಆ ಕ್ಷೇತ್ರದ ಒಬ್ಬ ಪಾಳೆಗಾರ ನೋಡ್ತಾನೆ. ಆಕೆಯನ್ನು ನೋಡಿ, ಅಮ್ಮ ಇಲ್ಲಿ ಬಂದು ಇಷ್ಟೆಲ್ಲ ಇದು ಮಾಡೋದ್ರ ಬದಲು ನೀವು ನನ್ನ ಇದರಲ್ಲಿ ಬಂದು ನನ್ನ ರಾಜ್ಯದಲ್ಲಿ ಬಂದುಬಿಟ್ಟು ನೀವು ಅಲ್ಲಿ ಏನು ಅಂತಂದರೆ ನೋಡ್ಕೊಂಡು ಇರಿ, ಪಾರ್ಕು ಉದ್ಯಾನವನ ಅದು ಇದೆಲ್ಲ ಇರ್ತದೆಯಲ್ಲ, ರಾಜನ ತೋಟಗಳು ಇತ್ಯಾದಿ ಹೂದೋಟಗಳನ್ನೆಲ್ಲ ನೋಡ್ಕೊಂಡಿರಿ ಅಂತ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದಾಗ ಅವಳು ಆಯಿತು ಅಂತ ಅಲ್ಲಿ ಹೋಗ್ತಾಳೆ. ಅದಾದ ನಂತರ ಅವನಿಗೆ ಆಕೆಯನ್ನು ಕಂಡು ತುಂಬ ಸಮಾಧಾನ ಆಗುತ್ತೆ, ಸಂತೋಷ ಆಗುತ್ತೆ. ಈಕೆ ತುಂಬ ಒಂಥರ ಸಾತ್ವಿಕಳಾಗಿದ್ದಂತಹ ತಾಯಿ ಮಗ. ಆ ನಂತರದಲ್ಲಿ ಅವರಿಗೆ ಹೊಲವನ್ನು ಕೊಡೋದು, ಅದನ್ನು ಉಳುಮೆ ಮಾಡೋಕ್ಕೆ ಹೋದಾಗ ಕೊಪ್ಪರಿಗೆ ಸಿಗೋದು, ಇದೆಲ್ಲ ದೊಡ್ಡ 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 ಘಟನೆಗಳೆಲ್ಲ ಆಗತ್ತೆ. ಆತನಿಗೆ ಮದುವೆ ಆಗತ್ತೆ, ಆ ತಾಯಿ ಮಗನಿಗೆ ಮದುವೆ ಆಗತ್ತೆ, ಒಂದು ಹೆಣ್ಣುಮಗು ಹುಟ್ಟುತ್ತೆ. ಅದು ತುಂಬ ಉದ್ದಟತನವನ್ನು ಮಾಡುತ್ತೆ.
ಅಲ್ಲಿ ಬಂದಂಥ ಒಬ್ಬ ದಾಸಯ್ಯನಿಗೆ ಹೊಡೆಯುತ್ತೆ. ಅದರಿಂದ ದುಃಖ ತಪ್ತನಾಗಿರ್ತಕ್ಕಂಥ ದಾಸಯ್ಯ ಕೂಗುತ್ತಾನೆ, ಅಮ್ಮ ತಾಯಿ ಅಂತ. ಇವತ್ತು ನಾವು ಮಾರಿ ಕಣಿವೆ ಅಂತ ಕರೀತೇವೆ, ಹಿರಿಯೂರು ಸಮೀಪದಲ್ಲಿದೆ, ನೀವು ನೋಡಿರಬಹುದು, ಡ್ಯಾಮ್ ಇದೆ ಅಲ್ಲೊಂದು. ಆ ಮಾರಿ ಕಣಿವೆಯಲ್ಲಿ ಸನ್ನಿಧಾನವನ್ನು ಕೊಟ್ಟಿದ್ದಂಥ ಸಪ್ತ ಮಾತೃಕೆಯರು, ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ ಅಂತ ಹೇಳಿ ಅಲ್ಲಿ ಒಂದು ಸನ್ನಿಧಾನಕ್ಕೆ ಈತನ ಕೂಗು ಕೇಳಿ ಅಲ್ಲಿಂದ ಆ ಮಾರಿ ಪ್ರತ್ಯಕ್ಷಳಾಗಿ ಬಂದು ಅಲ್ಲಿ ಬಂದು, ತುಂಬ ದೊಡ್ಡದಾಗಿದೆ ಕತೆ, ಅಲ್ಲಿ ಬಂದು ಆ ದಾಸಯ್ಯನನ್ನು ಕಾಪಾಡ್ತಾಳೆ. ಅಷ್ಟು ಸಾಲದು ಅಂಥೇಳಿ ಅವನೇನು ಮಾ ಅವಳೇನು ಮಾಡ್ತಾಳೆ, ನಾನು ಯಾರು ನಿನ್ನ ಮೇಲೆ, ಅವಳ ಈ ತಾಯಿ ಮತ್ತು ಮಗನ ಕಥೆ ಹೇಳಿದ್ದೆ ನಾನು, ತುಂಬ ದೊಡ್ಡದಾಗಿದೆ ಅದು, ಕಟ್ ಮಾಡಿದ್ದೀನಿ, ಯಾ ಯಾರು ತಪ್ಪಾಗಿ ಕಥೆ ಗೊತ್ತಿದ್ದವ್ರು ಯಾರು ತಪ್ಪಾಗಿ ತಿಳ್ಕೊಳ್ಳೋದು ಬೇಡ, ಒಟ್ಟಾರೆ ಅದರ ಕ್ರಿಸ್ಪ್ ತಿರುಳನ್ನು ಹೇಳ್ತಾ ಇದ್ದೀನಿ. ಅದಾದ ನಂತರ ಯಾವ ಹೊಡೆತ ತಿಂದಿದ್ನಲ್ಲ ದಾಸಯ್ಯ ಮಗಳ ಕೈಯಿಂದ, ಮೊಮ್ಮಗಳು, ಆ ಯಮ್ಮ ಹಸು ಕಾಯ್ತಾ ಇದ್ದಂಥ ಹೆಂಗಸಿನ ಮೊಮ್ಮಗಳ ಕೈಯಿಂದ ಹೊಡೆತ ಹಾಂ, ಆ ದಾಸಯ್ಯ ಅವರ ಊರಿಗೆ ಬರುವಾಗ ಮಾರಮ್ಮನನ್ನು ಕರ್ಕೊಂಬರ್ತಾನೆ.
ಮಗನ ಮಗಳು.
ಅವನು ಹೋಗ್ತಾನೆ, ಆಮೇಲೆ ಹೋಗಿ ವಾಪಸ್ ಕರ್ಕೊಂಬರ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಮಾರಿ ಹೇಳ್ತಾಳೆ, ನೀ ಮುಂದೆ ಹೋಗು, ನಾನು ಹಿಂದೆ ಬರ್ತೀನಿ ಅಂತ. ಅನೇಕ ಕ್ಷೇತ್ರದ ಕಥೆಗಳಲ್ಲಿ ನಾವು ಇದನ್ನು ಕೇಳ್ತೇವಲ್ವ, ಇದು ಅದೇ ಥರ ಆಗಿದೆ. ತನಗೆ ಯಾರು ಶಿಕ್ಷೆ ಕೊಟ್ಟಿದ್ರು ಹೊಡೆದು ಅವರಿಗೆ ಶಿಕ್ಷೆ ಕೊಡಿಸೋದಕ್ಕಾಗಿ ಹೋಗಿ ಮಾರಿಯನ್ನು ಕರ್ಕೊಂಬರ್ತಾ ಇರೋದು. ಆದರೆ ಏನಾಯಿತು,
ಅಲ್ಲ, ಒಬ್ಳು ಹುಡುಗಿನ ವಾಪಸ್ ತಿರುಗಿ ಬೀಳಕ್ಕಾಗಲ್ವಾ? ಒಬ್ಳು ಸಾಮಾನ್ಯ ಹುಡುಗಿ ಅಲ್ವಾ ಅವಳು?
ಅವಳು ಪ್ರಾಯದ ಹುಡುಗಿ, ಆತ ಈತ ಮುದುಕನಾಗಿದ್ದ ದಾಸಯ್ಯ, ವಯಸ್ಸಾಗಿತ್ತು, ಆಕೆಗೊಂದು ಹದಿನಾರು ಹದಿನೆಂಟು ವರ್ಷದ ಹುಡುಗಿ, ಈತ ಮುದುಕ. ಹಾಗಾಗಿ ಇದು ಅದಕ್ಕಾಗಿ ಹೇಳಿದ್ದು ಕಥೆ ನನಗೆ ಸ್ವಲ್ಪ ಶಾರ್ಟ್ ಮಾಡೋದು ಅನಿವಾರ್ಯ ಆಗಿದೆ, ಪೂರ್ತಿ ದೀರ್ಘವಾಗಿ ಹೇಳೋಕ್ಕಾಗ್ತಾ ಇಲ್ಲ ಅಷ್ಟೇ. ಬಹಳ ತುಂಬ ಚೆನ್ನಾಗಿದೆ ಕಥೆ. ಅದಾದ ನಂತರದಲ್ಲಿ ಈ ಆ ಅಂತರಗಟ್ಟೆ ಈಗೇನಿದೆ, ಆ ಅಂತರಗಟ್ಟೆ ಪ್ರದೇಶ ಅಲ್ಲಿ ಬರುವಾಗ ಅದೊಂದು ಕೆರೆಯ ದಂಡೆ ಇದು.
ಗುರುಗಳೇ, ಆಗ್ಲೇ ನಾವು ಆಚಾರ ವಿಚಾರ ವಿಭಾಗದಲ್ಲಿ ಹೇಳ್ತಿರುವಾಗ ನೀವು ಮುಂದೆ ನೋಡೋಣ, ನಾ ಹೇಳ್ತೀನಿ ಏನೋ ಒಂದು ವಿಚಾರ,
ಎರಡು ಕಥೆಗಳನ್ನು ಹೇಳ್ತೀನಿ. ಈ ಮೈ ಮೇಲೆ ಬರೋದು ಮತ್ತು ದೆವ್ವ ಬರೋದಕ್ಕೆ ಸಂಬಂಧ,
ಅದರ ಜೊತೆಗೆ ದುರ್ಗಾ ಪರಮೇಶ್ವರಿ
ಖಂಡಿತ ಅಂತರಘಟ್ಟದ ಸನ್ನಿಧಾನಕ್ಕೆ ಹೋಗಿ ಯಾವ್ಯಾವ ದೋಷಗಳನ್ನು ಪರಿಹಾರ ಮಾಡ್ಕೋಬಹುದು ಅಂತ. ಇಲ್ಲಿ ಎರಡು ಘಟನೆಗಳನ್ನು ಹೇಳ್ತೀನಿ. ನಮಗೆ ತುಂಬ ಪರಿಚಯ ಇದ್ದಂತಹ ಒಬ್ಬ ವ್ಯಕ್ತಿ, ಅಡುಗೆ ಮಾಡಿಕೊಂಡಿದ್ದಂಥ ಒಬ್ಬ ವ್ಯಕ್ತಿ, ಆತನ ಹೆಂಡತಿಗೆ ಮೈ ಮೇಲೆ ದೆವ್ವ ಬಂದು ಸೇರಿಕೊಂಡಿದೆ ಅಂತ ಹೇಳಿ ಸಂಶಯ ಬರೋ ರೀತಿಯಲ್ಲಿ ಆ ಹೆಣ್ಣಿನ ವರ್ತನೆ ಇತ್ತು. ಎರಡು ಮಕ್ಕಳು ಬೇರೆ, ಪಾಪ ಚಿಕ್ಕ ಚಿಕ್ಕ ಮಕ್ಕಳು. ಎಲ್ಲ ಥರದ ಪ್ರಯತ್ನಗಳಾಯಿತು. ಅಲ್ಲಿ ಹೋದರು, ತಡೆ ಒಡಿಸಿದ್ರು, ಇಲ್ಲಿ ಹೋದರು, ಅದು ಮಾಡಿಸಿದ್ರು, ಮತ್ತೊಂದು ಮಾಡಿಸಿದ್ರು, ಎಲ್ಲ ಥರ ಸರ್ಕಸ್ಸು ಆಯಿತು. ನನಗೆ ನೋಡಿದಾಗೆಲ್ಲ ಸಂಶಯ, ಅಮ್ಮ ನೋಡಿದಾಗೆಲ್ಲ ಅನುಮಾನ, ಇದು ದೆವ್ವ ಅಲ್ಲ. ಯಾಕೆಂದ್ರೆ ನನಗೆ ಆ ಫೀಲ್ಡ್ನಲ್ಲಿ ಸುಮಾರು ಒಂದು ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸು. ಇದು ದೆವ್ವ ಅಲ್ಲ, ಖಂಡಿತ ಅಲ್ಲ.
ನಾನು ಆತನಿಗೆ ಸುಮಾರು ಸರಿ ಹೇಳಿದೆ, ಇದನ್ನು ನಂಬಬೇಡ, ನೀ ಆಸ್ಪತ್ರೆ ಕರ್ಕೊಂಡು ಹೋಗಿ, ಇದು ಆಸ್ಪತ್ರೆ ಕೇಸು, ಇದು ನಮ್ದು ಅಲ್ಲ ಕೇಸು, ನಮ್ಮ ಕೇಸ್ ಆದ್ರೆ ನಮ್ಗೆ ಗೊತ್ತಾಗ್ತದೆ, ಇದು ನಮ್ಮ ಕೇಸ್ ಅಲ್ಲ, ಇದು ನೀ ಆಸ್ಪತ್ರೆ ಕರ್ಕೊಂಡು ಹೋಗಿ ಕಳಿಸ್ದೆ, ಹಠ ಮಾಡಿ ಕಳಿಸ್ದೆ.
ಹ್ಮ್ ಹ್ಮ್
ಕಳಿಸಿದರೆ ಹೋಗಿ ಆಕೆ ಆಸ್ಪತ್ರೆಗೆ ಹೋಗಿ ಬಂದು ಮೂರು ದಿವ್ಸಕ್ಕೆ ಸರಿಯಾಗ್ಬಿಟ್ಲು.
ಹ್ಮ್
ದೆವ್ವನೂ ಇಲ್ಲ, ಭೂತನೂ ಇಲ್ಲ, ಇವತ್ತು ಆನಂದವಾಗಿದ್ದಾಳೆ ಗಂಡನ ಜೊತೆಗೆ. ಎಷ್ಟು ಖುಷಿಯಾಗುತ್ತೆ ನಮಗೆ. ಇದು ಒಂದು. ಇನ್ನೊಂದು ಘಟನೆ ಬೆಂಗಳೂರು ನಗರದಲ್ಲೇ ನಡೆದಿರ್ತಕ್ಕಂಥದ್ದು, ಯಾರು ಏನು ಎತ್ತ ಅಂತ ಹೇಳೋದು ಬೇಡ. ಇನ್ನೊಂದು ಹೆಣ್ಣು ಮಗಳದ್ದು, ಇದು ಸಹ ಹಾಗೇನೆ ಬಾಣಂತಿ ಸನ್ನಿ ಅಂತಕ್ಕಂಥ ಒಂದು ಮಾನಸಿಕ ಸ್ಥಿತಿ ಬರುತ್ತೆ ಹೆಣ್ಣು ಮಕ್ಕಳಿಗೆ.
ಹ್ಮ್
ಅದೊಂದು ಬಹಳ ಅತ್ಯಂತ ಡೇಂಜರಸ್, ಬಹಳ ಅಪಾಯಕಾರಿ ಸನ್ನಿವೇಶ ಅದು. ಬಾಣಂತನದ ಆರಂಭಿಕ ಹಂತದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಆಗ ಮಾನಸಿಕವಾಗಿ ತತ್ಕ ಒಂದು ಆ ಒಂದು ಸ್ಥಿತಿ ಆಗತ್ತೆ.
ಏರುಪೇರಾಗತ್ತೆ. ಹ್ಮ್
ಅದಕ್ಕೆ ಸರಿಯಾದ ಚಿಕಿತ್ಸೆ ಒಂದೊಮ್ಮೆ ತತ್ಕ್ಷಣ ಮಾಡಿಸಿದರೆ ತೊಂದರೆ ಇಲ್ಲ.
ಹ್ಮ್
ಏನಾದರೂ ತಾತ್ಸಾರ ಮಾಡಿದ್ರು ಅಂದರೆ ಶುರು ಆಯಿತು, ಮತ್ತೆ ಅದು ಸಾಯೋ ತನಕನೂ ಆ ಹೆಣ್ಣು ಮಗಳನ್ನು ಸರಿ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಾಗೆ ಒಂದು ಕೇಸ್ ಬಂತು ನನ್ನ ಹತ್ರ. ಮೂರು ಮೂರುವರೆ ತಿಂಗಳಾಗಿದೆ ಹೆರಿಗೆಯಾಗಿ, ನಮ್ಮ ಮನೆಗೆ ಬಂದರು.
ಹ್ಮ್
ನಾನು ನೋಡಿದ ಕೂಡಲೇ ಆ ಹೆಣ್ಣುಮಗಳ ತಾಯಿ ಹತ್ತಿರ ಹೇಳಿದೆ, ಅಮ್ಮ ಇದು ನಮ್ಮ ಕೇಸ್ ಅಲ್ಲ, ಇದು ಆಸ್ಪತ್ರೆಗೆ ತೋರಿಸ್ಬೇಕು ನೀವು, ಖಂಡಿತ ಇದು ನಾವು ಮುಟ್ಟೋಕೆ ಬರೋದಿಲ್ಲ, ನಾವು ಈ ಕ್ಯಾ ಕೇಸ್ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಕೇಳಲಿಲ್ಲ ಅವರು. ಸ್ವಾಮಿ ನಾವು ಆ ದೇವಸ್ಥಾನಕ್ಕೆ ಹೋಗ್ತೀವಿ, ಈ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ. ಬೇಡ, ಆಗಲ್ಲ, ಇದು ಆ ಥರದ ಕೇಸ್ ಅಲ್ಲ, ಹೋಗಿ ಆಸ್ಪತ್ರೆಗೆ. ಇಲ್ಲ, ಹೋಗಲಿಲ್ಲ. ಆಮೇಲೆ ಅವ್ರ ಪರಿಸ್ಥಿತಿ ಎಲ್ಲಿ ತಂದರು ಆ ಹೆಣ್ಣು ಮಗಳದ್ದ ಅಂದರೆ, ಅಕ್ಕಪಕ್ಕದ ಮನೆಗಳ ಎಲ್ಲರೂ ಸೇರಿ ಜಗಳ ಮಾಡಿ ಮನೆ ಬಿಡಿಸಿ, ಈಗ ಒಂದು ಗುಡ್ಡದ ಮೇಲೆ ಏನೂ ಇಲ್ಲದೆ ಇರುವಂಥ ಜಾಗದಲ್ಲಿ ಗುಡಿಸಲು ಥರದ ಮನೆ ಒಳಗಿರೋ ಪ್ರಸಂಗ ತಂದಿಟ್ಟಿದ್ದಾರೆ. ಆ ಹೆಣ್ಣು ಮಗಳು ಸರಿ ಆಗಲೇ ಇಲ್ಲ, ಅತಿರೇಕಕ್ಕೆ ಹೋಯಿತು, ವಿಪರೀತಕ್ಕೆ ಹೋಯಿತು. ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ತೀರ್ಥ ಹಾಕ್ಸ್ಕೊಳ್ಳೋದು, ತಡೆ ಹೊಡೆಸ್ಕೊಳ್ಳೋದು, ಬರೋದು, ಮರುದಿವಸದಿಂದ ಯಥಾ ಪ್ರಕಾರ ಕೂಗೋದು, ಕಿರ್ಚೋದು. ಎಷ್ಟು ಚೀಪಾಗಿ ಅವಳು ಬೈತಾಳೆ ಅಂತಂದ್ರೆ ಆ ಹೆಣ್ಮಗಳು ಪಾಪ ಅನಿಸುತ್ತೆ ನನಗೆ. ತುಂಬ ದೇವ್ರ ಹೆಸರು ಹೇಳ್ಬಿಟ್ಟು ಬಹಳ ಥರ್ಡ್ ಕ್ಲಾಸ್ ಬೈಗಳುಗಳನ್ನು ದೇವರಿಗೆ ಬೈಯೋದು ಅವಳು. ನನಗೆ ಆ ದೇವ್ರ ಮೈ ಮೇಲೆ ಬರುತ್ತೆ, ಈ ದೇವ್ರ ಮೈ ಮೇಲೆ ಬರುತ್ತೆ ಅಂತ ನಾಟಕಗಳು. ಆಸ್ಪತ್ರೆ ಕರ್ಕೊಂಡು ಹೋಗ್ದಲೆ ಆ ಹೆಣ್ಣಿನ ಜೀವನನೇ ಬರ್ಬಾದ್ ಮಾಡಿಬಿಟ್ರು. ತುಂಬ ದುಃಖ ಆಗತ್ತೆ. ಈ ಥರದ ಹುಚ್ಚು ನಮ್ಮ ಜನರಲ್ಲಿ ಎಂಬತ್ತು ಪರ್ಸೆಂಟು ಯಾರು ಆಸ್ತಿಕರು ಅಂತ ಇದ್ದೀರಿ, ನಿಜವಾಗಲೂ ನೀವು ಆಸ್ತಿಕರಲ್ಲ. ಮುಕ್ತವಾಗಿ ಹೇಳ್ತೀನಿ, ಓಪನ್ ಆಗೋ ನಾನು ಹೇಳ್ತಾ ಇದ್ದೀನಿ, ಎಂಬತ್ತು ಪರ್ಸೆಂಟ್ ಆಸ್ತಿಕರು ನೀವು ಆಸ್ತಿಕರೇ ಅಲ್ಲ, ನೀವು ಭ್ರಮೆಯಲ್ಲಿರೋರು, ಸತ್ಯವನ್ನು ಒಪ್ಕೊಳ್ಳೋದಕ್ಕೆ ಧೈರ್ಯ ಇಲ್ಲದೆ ಇರೋರು. ಅದೇ ಕಾರಣಕ್ಕಾಗಿ ಇವತ್ತು ನಮ್ಮ ಹಿಂದೂ ಧರ್ಮವನ್ನು ಕಂಡೋರೆಲ್ಲ ನೋಡ್ಕೊಂಡು ಆಡ್ಕೊಂಡು ನಗು ಹಾಗಾಗಿ. ನೀವು ದೆವ್ವಕ್ಕೆ ಬೆಲೆ ಕೊಟ್ಟಷ್ಟು ದೇವ್ರಿಗೆ ಬೆಲೆ ಕೊಡಲ್ವಲ್ಲ.
ಏನು ಮಾಡೋದು? ನೀವು ದೆವ್ವ ನಂಬ್ತೀರಿ, ದೇವ್ರನ್ನ ನಂಬಲ್ಲ. ಯಾರೋ ಒಬ್ಬ ಏನೋ ಒಂದು ಬೋರ್ಡ್ ಹಾಕ್ಕೊಂಡು ಏನೋ ಒಂದು ನಾಟಕ ಮಾಡಿಕೊಂಡು ನಿಮ್ಮ ಮನೇಲಿ ದೆವ್ವ ಇದೆ, ನಿಮ್ಮ ಮನೇಲಿ ಪಿಶಾಚಿ ಇದೆ ಅಂದರೆ ನಂಬಿಡ್ತೀರಿ. ಅದೇ ನಿಮ್ಮ ಮನೆಯಲ್ಲಿ ಭಗವಂತನ ಸನ್ನಿಧಾನ ಇದೆ, ಯಾವುದೋ ಮಹಾತ್ಮರ ಫೋಟೋ ವಿಗ್ರಹ ಏನೋ ಒಂದು ಇಟ್ಕೊಂಡಿದ್ದೀರಿ, ಅವರ ಸನ್ನಿಧಾನ ಇದೆ, ಅವರ ದೃಷ್ಟಿ ಇದೆ, ಅವರ ಅನುಗ್ರಹ ಇದೆ, ಅದ್ರ ಮೇಲೆ ಯಾಕೆ ಬರಲ್ಲ ನಂಬಿಕೆ? ಭಗವಂತನ ಮೇಲೆ ಯಾಕೆ ಬರಲ್ಲ? ನಮ್ಮ ಮನೇಲಿ ಗಣೇಶನ ವಿಗ್ರಹ ಇದೆ, ಶಿವನ ವಿಗ್ರಹ ಇದೆ, ಕಾಲಭೈರವನ ವಿಗ್ರಹ ಇದೆ, ಅವನ ದೃಷ್ಟಿ ಇದೆ ನಮ್ಮ ಮನೆಗೆ ಅನ್ನೋ ನಂಬಿಕೆ ಯಾಕೆ ಬರಲ್ಲ? ಯಾಕೆ ದೆವ್ವದ ಮೇಲೆ ನಂಬಿಕೆ ಯಾಕೆ ಹೋಗುತ್ತೆ? ಹಂಗಾರೆ ಆ ದೆವ್ವ ನಿಮ್ಮ ವೀರಭದ್ರೇಶ್ವರ ಕಾಲಭ ಕಾಲಭೈರವನಿಗಿಂತಲೂ ಶಕ್ತಿಶಾಲಿ, ಒಂದು ಯಾವುದಕ್ಕೂ ಉಪಯೋಗಕ್ಕಿಲ್ಲದೆ ಇರುವಂಥ, ಶರೀರವೇ ಇಲ್ಲದೆ ಇರತಕ್ಕಂಥ, ಯಾವ ಸಾಮರ್ಥ್ಯವೂ ಇಲ್ಲದೆ ಇರುವಂಥ ಒಂದು ಯಕ್ಕಶ್ಚಿತ್ ದೆವ್ವದ ಮೇಲಿರುವಂಥ ಭಯ, ನಂಬಿಕೆ ದೇವರ ಮೇಲೆ ಯಾಕೆ ನಿಮಗೆ ಭರವಸೆ ಮತ್ತು ನಂಬಿಕೆ ಬರೋದಿಲ್ಲ ಅಂದರೆ ನೀವು ಆಸ್ತಿಕರಲ್ಲ, ಆಸ್ತಿಕರ ಹೆಸರಿನಲ್ಲಿ ನಾಟಕ ಮಾಡುವಂಥ ನಾಟಕಕಾರರು ಅಂತ ಹೇಳ್ತೀನಿ.
ಹ್ಮ್
ಈಗ ದೋಷ ಪರಿಹಾರದ ಕಡೆಗೆ ಬರೋಣ.
ಖಂಡಿತ.
ಏನು ದೋಷ ಪರಿಹಾರ ವಿಭಾಗದಲ್ಲಿ ವಿಚಾರ ಅಂತಂದರೆ, ಅಂತರಘಟ್ಟೆಯ ದುರ್ಗಾ ಪರಮೇಶ್ವರಿಯ ಸನ್ನಿಧಾನ ಅಂತಕ್ಕಂಥದ್ದು ವಿಶೇಷ ಜಾಗೃತಿ ಇರ್ತಕ್ಕಂಥದ್ದು. ದೇವತಾ ಸನ್ನಿಧಾನ ತುಂಬ ಜಾಗೃತವಾಗಿರ್ತಕ್ಕಂಥದ್ದು. ಸರ್ವ ಮಂಗಳ ಸ್ವರೂಪಿಯವಳು, ಮಾರಿಯ ರೂಪದಿಂದ ಬಂದು ಸೇರಿದವಳು. ಹಾಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶತ್ರುಬಾಧೆ ಅಂತಕ್ಕಂಥದ್ದಿದ್ದರೆ, ಅಗ್ನಿದೋಷಗಳಿದ್ದರೆ, ಭೂಮಿಯಲ್ಲಿ ವಿಶೇಷವಾಗಿ ಫಸಲಿನ ವ್ಯವಸ್ಥೆ ಅಂತಕ್ಕಂಥದ್ದು ಕೊರತೆ ಇದ್ದರೆ, ಕಾರಣ ಇಲ್ಲದೆ ಯಾರಾದರೂ ನಿಮಗೆ ಅಪಮಾನ ಮಾಡ್ತಾ ಇದ್ದರೆ, ನೀವು ಸರಿಯಾಗಿದ್ದಿದ್ದು ಸತ್ಯವಾಗಿದ್ದರೆ, ಅಲ್ಲಿ ಹೋಗಿ ಶರಣಾಗತರಾದ ಪಕ್ಷದಲ್ಲಿ ಖಂಡಿತವಾಗಿ ನಿಮಗೆ ಅನುಗ್ರಹ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಪ್ರತಿ ಸಾರಿ ಹೇಳಿದ ಹಾಗೇನೆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಅರ್ಚಕರು ಅಮ್ಮನವರನ್ನು ಪ್ರಾರ್ಥನೆ ಮಾಡಿ ಇಂಥದ್ದನ್ನು ಮಾಡು ಅಂತ ಏನು ಸೂಚನೆ ಕೊಡ್ತಾರೋ ಆ ಸೂಚನೆಗೆ ಅನುಗುಣವಾಗಿ ಅಲ್ಲಿ ನಡ್ಕೊಳ್ಳಿ, ಖಂಡಿತವಾಗಲೂ ಒಳ್ಳೆಯದಾಗುತ್ತೆ.
ಹ್ಮ್.